Hi madam, hi hi my two families, welcome back to my channel. Flying kiss ಕೊಡು ಮಗಳು, ಫ್ಲೈಯಿಂಗ್ ಕಿಸ್, ಫ್ಲೈಯಿಂಗ್ ಕಿಸ್. ಅಲ್ಲಿ ಎಲ್ಲಿ ತೋರ್ಸೋರಿಗೆ? ಅಲ್ಲೂ ಅಲ್ಲೂ ಅಲ್ಲಿ ತೋರ್ಸೋ, ತೋರ್ಸಲ್ಲ. ತಲೆ ಬಚ್ಕ, ತಲೆ ಬಚ್ಕಳ ಮನೆ, ತಲೆ ಓ ತಲೆ ಬಚ್ಕೊಳೋದು. ಹ್ಞೂ, ಕೈಯಲ್ಲಿ ಕೈ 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 ಕೈಯಲ್ಲವ ಕೈ.
Hi my YouTube families, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ, ಹಾಗೆ ಮಕ್ಕಳು ಕೂಡ ತುಂಬ ಚೆನ್ನಾಗಿದ್ದಾರೆ. ಅಮ್ಮ ಮಕ್ಕಳಿಗೆ ಅಂತ ರಾಗಿಲಿ ವಡ್ರಾಗಿ ಹಿಟ್ಟು ಮಾಡಿದರು. ಬಟ್ ಇವರು ಆ ವಡ್ರಾಗಿ ಹಿಟ್ಟಲ್ಲಿ ಸರಿನೇ ತಿಂತಿಲ್ಲ. 9 ತಿಂಗಳು ಮಕ್ಕಳಿದ್ದಾಗ ರಾಗಿ ಸರಿ ತಿನ್ನೋದು ಬಿಟ್ಟವರು, ಈಗಲೂ ಕೂಡ ತಿನ್ಸೋಕೆ ಹೋದರೆ ತಿನ್ನೋದೇ ಇಲ್ಲ ಅಂತಾರೆ. ಹಾಗಾಗಿ ದೋಸೆ ಹುಯ್ಯೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೆ. ದೋಸೆ ಹಿಟ್ಟು ಸ್ವಲ್ಪ ಡಿಫ್ರೆಂಟ್ ಆಗಿದೆ, ಯಾಕೆಂದರೆ ಮೊದಲೆಲ್ಲ ಬರೀ ವಡ್ರಾಗಿ ಹಿಟ್ಟಲ್ಲಿ ದೋಸೆ ಹುಯ್ತಿದ್ದೆ. ಬಟ್ ಈ ಸಲ ಅಮ್ಮ ಬಿಳಿ ದಾಸವಾಳದ ಎಲೆನ ರುಬ್ಬಿಟ್ಟು ಹಾಕು, ಅದು ದೇಹಕ್ಕೆ ತಂಪು ಅಂತ ಹೇಳಿದರು. ಹಾಗಾಗಿ ಬಿಳಿ ದಾಸವಾಳದ ಎಲೆನ ರುಬ್ಬಿ ಹಾಕ್ಕೊಂಡಿದ್ದೀನಿ. ತಿಂತವೋ ಇಲ್ವೋ ಗೊತ್ತಿಲ್ಲ, ನೋಡಬೇಕು ಏನು ಮಾಡ್ತಾರೆ ಅಂತ. ಒಂದು ಕಡೆ ಮಕ್ಳಿಗೆ ನೀರು ಕುಡಿಸೋದಕ್ಕೆ ಅಂತ ಬಿಸಿನೀರು ಕಾಯೋದಕ್ಕೆ ಇಟ್ಟಿದ್ದೀನಿ, ಹಾಗೆ ಇನ್ನೊಂದು ಕಡೆ ಕಾವಲಿನ ಕಾಯೋದಕ್ಕಿಟ್ಟು ಈಗ ಮೊದಲನೇ ದೋಸೆನ ಹುಯ್ತಾ ಇದ್ದೀನಿ. ಆ್ಯಕ್ಚುಲಿ ಇದೇ ಫಸ್ಟ್ ಈ ಥರ ದೋಸೆ ನಾನು ಮಾಡ್ತಾ ಇರೋದು. ಬಟ್ ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು. ಏಕೆಂದರೆ ಒಡ್ರಾಗಿ ಹಿಟ್ಟಂದರೆ ಎಲ್ಲರಿಗೂ ಆಲ್ಮೋಸ್ಟ್ ಗೊತ್ತಿರುತ್ತೆ. ಮೊಳಕೆ ರಾಗಿಯನ್ನು ಮೊಳಕೆ ಬರಿಸಿ ಅದರಿಂದ ಮಾಡಿರುವಂಥ ಹಿಟ್ಟು ಒಡ್ರಾಗಿ ಹಿಟ್ಟು. ಅದು ನಮ್ಮ ಜೀರ್ಣಕ್ರಿಯೆನ ಚೆನ್ನಾಗಿ ಮಾಡಿರುತ್ತೆ. ದೊಡ್ಡವರಾಗಿರ್ಬೋದು ಅಥವಾ ಮಕ್ಕಳಾಗಿರ್ಬೋದು, ಒಡ್ರಾಗಿ ಹಿಟ್ಟಿಂದ ಏನಾದ್ರು ಒಂದು ಪದಾರ್ಥವನ್ನು ಮಾಡ್ಕೊಂಡು ತಿಂದರೆ ದೇಹಕ್ಕಂತೂ ತುಂಬಾ ಒಳ್ಳೆಯದು. ಯಾರಿಗೆ ಜೀರ್ಣಕ್ರಿಯೆ ಸಮಸ್ಯೆ ಇದೆ ಅದು ತುಂಬ ಚೆನ್ನಾಗಾಗುತ್ತೆ ಈ ಒಡ್ರಾಗಿ ಹಿಟ್ಟಿಂದ. ಹಾಗೆ ಬಿಳಿ ದಾಸವಾಳದ ಎಲೆಯಿಂದ ತಂಪು, ನಮ್ಮ ದೇಹಕ್ಕೆ ತಂಪು ಕೊಡುತ್ತೆ ಬಿಳಿ ದಾಸವಾಳದ ಎಲೆ. ಹಾಗೆ ಒಡ್ರಾಗಿ ಹಿಟ್ಟಿಂದ ಮುದ್ದೆ ಕೂಡ ಮಾಡ್ಕೋಬೋದು, ನಾರ್ಮಲಾಗಿ ದೋಸೆ ಕೂಡ ಮಾಡ್ಕೋಬೋದು, ಹಾಗೆ ಸರಿ ಕೂಡ ಮಾಡ್ಕೋಬೋದು, ರೊಟ್ಟಿ ಕೂಡ ಮಾಡ್ಕೋಬೋದು. ಇದರಲ್ಲಿ ನನ್ನ ಮಕ್ಕಳು ಸರಿ ತಿನ್ನಲ್ವಲ್ಲ, ಹಾಗಾಗಿ ಒಂದೊಂದು ದಿನ ರೊಟ್ಟಿ ಅಥವಾ ಒಂದೊಂದು ದಿನ ಮುದ್ದೆ, ಒಂದೊಂದು ದಿನ ಈ ಥರ ದೋಸೆ ಈ ಥರ ಮಾಡಿ ಕೊಡ್ತಾ ಇರ್ತೀವಿ. ನೀವು ಕೂಡ ಅಷ್ಟೇ ಮಕ್ಕಳಿಗಾದರೂ ಆಯಿತು ಅಥವಾ ದೊಡ್ಡವರಿಗಾದ್ರೂ ಆಯಿತು, ವಡ್ರಾಗಿ ಹಿಟ್ಟನ್ನು ಆದಷ್ಟು ಬಳಸಿ, ಏಕೆಂದರೆ ಇದು ನಮ್ಮ ದೇಹಕ್ಕೆ ತುಂಬಾ ಬೆನಿಫಿಟ್ಸ್ ಇದೆ ವಡ್ರಾಗಿ ಹಿಟ್ಟಿಂದ. ನನ್ನ ಮಗಳು ನೋಡಿ ಸ್ಟಾರ್ಟಿಂಗ್ ಬೇಡ ಬೇಡ ಅಂದ್ಲು, ಕೊನೆಗೆ ತಿಂತಾ ಇದ್ದಾಳೆ. ನನ್ನ ಮಗ ಇನ್ನೂ ಮಲಗಿದ್ದ, ಎದ್ದಿರಲಿಲ್ಲ. ಬಟ್ ನನ್ನ ಮಗಳು ಆಲ್ರೆಡಿ ಎದ್ದಿದ್ಲಲ್ಲ, ಸೊ ಫಸ್ಟ್ ಅವಳಿಗೆ ತಿನ್ನಿಸಿ ನೋಡೋಣ ಅಂತ ಅವಳಿಗೆ ತಿನ್ನಿಸ್ತಾ ಇದ್ವಿ. ಇವಳಿಗೆ ತಿನ್ನಿಸ್ತಿರೋ ಟೈಮಲ್ಲೇ ನನ್ನ ಮಗ ಕೂಡ ಎದ್ದ, ಅವನಿಗೆ ಕೂಡ ಎಲ್ಲ ರೆಡಿ ಮಾಡಿ ತಿನ್ನಿಸಿದ್ವಿ. ಅವನು ಕೂಡ ಸ್ವಲ್ಪ ಸ್ವಲ್ಪ ತಿಂದ. ಅಂದರೆ ಇದು ಫಸ್ಟ್ ಟೈಮ್ ಅಲ್ವಾ ಈ ಥರ ತಿಂತಿರೋದು, ಹಾಗಾಗಿ ಅವ್ರಿಗಿನ್ನೂ ರೂಢಿ ಇಲ್ಲ ಅಷ್ಟೇ. ಸೊ ಇವತ್ತು ನಾನು ಯಾವ ವಿಷಯ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಿದ್ದೀನಪ್ಪ ಅಂದರೆ, ನನ್ನ ಮಗಳು ಒಂದು 2-3 ಸಲ ನಮ್ಮನ್ನು ತುಂಬಾ ಎದುರಿಸಿದಾಳೆ. ನಮಗೆ ಕೈ ಕಾಲೇ ಆಡ್ದಂಗೆ ಆಗಿದ್ದು. ಸೊ ಯಾಕಪ್ಪ ಆ ಥರ ಎದುರಿಸಿದ್ಲು, ಏನಾಗಿತ್ತು ಅವಳಿಗೆ ಅನ್ನೋದನ್ನು ನಾನಿವತ್ತು ತಿಳಿಸ್ಕೊಡ್ತೀನಿ. ಮಕ್ಕಳನ್ನ ಎಷ್ಟೇ ಕೇರ್ಫುಲ್ಲಾಗಿ ನೋಡಿಕೊಂಡ್ರು ಕಡಿಮೆನೇ, ಆದಷ್ಟು ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೊಳ್ತಾ ಇರಬೇಕು.
ಬನ್ನಿ, ನನ್ನ ಮಗಳಿಗೆ ಏನು ಪ್ರಾಬ್ಲಮ್ ಆಗಿತ್ತು ಅನ್ನೋದನ್ನು ನಾನಿವತ್ತು ತಿಳಿಸ್ಕೊಡ್ತೀನಿ. ಪ್ಲೀಸ್ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ನನ್ನ ವೀಡಿಯೋಗಳು ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಬನ್ನಿ, ತಡ ಮಾಡ್ದಲೇ ಇವತ್ತಿನ ಈ ವಿಡಿಯೋನ ಶುರು ಮಾಡೋಣ. ಈಗ ನನ್ನ ಮಗಳಿಗೆ ಸ್ವಲ್ಪ ನೈಲ್ಸ್ ಬಂದಿದ್ದು ಅಂತ ಕಟ್ ಮಾಡ್ತಾ ಕೂತಿದ್ದೀನಿ. ಈ ಮಕ್ಳಿಗೆ ನೈಲ್ಸ್ ಕಟ್ ಮಾಡೋದೇ ಒಂದು ದೊಡ್ಡ ಟಾಸ್ಕ್ ಇದ್ದಂಗೆ. ಎಷ್ಟು ಹುಷಾರಾಗಿ ಕಟ್ ಮಾಡಿದ್ರೂ ಕಡಿಮೆನೇ. ನನಗೆ ಚಿಕ್ಕ ನೈಲ್ ಕಟ್ಟರ್ ಯಾಕೋ ಅಷ್ಟು ಕಂಫರ್ಟಬಲ್ ಆಗಲಿಲ್ಲ, ಹಂಗಾಗಿ ದೊಡ್ಡ ನೈಲ್ ಕಟ್ಟರ್ನೇ ತೊಗೊಂಡಿದ್ದೀನಿ. ನಾನು ಚಿಕ್ಕ ಮಕ್ಕಳಿಂದನೂ ಅಷ್ಟೇ ಈ ದೊಡ್ಡ ನೈಲ್ ಕಟ್ಟರಲ್ಲೇ ನಾನು ಕಟ್ ಮಾಡೋದು ಅಡ್ಜಸ್ಟ್ ಆಗಿದೆ.
ಸೊ ಈಗ ವಿಷಯಕ್ಕೆ ಬರೋಣ. ನನ್ನ ಮಕ್ಳು ಇಬ್ಬರು ಕೂಡ ಅಷ್ಟೇ ಹುಟ್ಟಿದಾಗಿಂದ ಇದುವರೆಗೂ ತುಂಬ ಆರೋಗ್ಯವಂತ ಮಕ್ಕಳಾಗೇ ಇದ್ದಾರೆ. ಯಾಕಂದರೆ ಅವರಿಗೆ ಯಾವುದೇ ಥರದ ಜ್ವರ ಆಗಲಿ ಅಥವಾ ಬೇರೊಂದು ಪ್ರಾಬ್ಲಮ್ ಆಗಲಿ ಯಾವುದು ಕೂಡ ಇಲ್ಲ. ಬಟ್ 1.5 ತಿಂಗಳು ಪಾಪಲ್ಲಿದ್ದಾಗ ನನ್ನ ಮಗನಿಗೆ ತುಂಬ ಅಂದರೆ ತುಂಬ ಕೆಮ್ಮು ಬಂದಿತ್ತು. ಆ ಟೈಮಲ್ಲಿ ನಾನು 1 ತಿಂಗಳಿಂದ 5 ತಿಂಗಳು ಪಾಪುವರೆಗೂ ನಾನು ಫಾರ್ಮುಲಾ ಮಿಲ್ಕ್ ಕುಡಿಸ್ತಿದ್ದೆ. ಸೊ ಏನು ಅಂತ ಗೊತ್ತಿಲ್ಲ, ಆ ಟೈಮಲ್ಲಿ ಕೆಮ್ಮು ಅಂದರೆ ಯಾವ ಥರ ಕೆಮ್ತಿದ್ದಂದರೆ ನೈಟೆಲ್ಲ ಒಂದು ಚೂರು ನಿದ್ದೆ ಮಾಡ್ತಿರಲಿಲ್ಲ. ಆ ಥರ ಉಸಿರುಗಟ್ಕೊಂಡು ಕೆಮ್ಮೋನು. ನನಗೇನೆ ಒಂಥರ ನೋಡಿದರೆ ಭಯ ಆಗೋದು, ಇದೇನಪ್ಪ ದೊಡ್ಡೋರು ಕೂಡ ಈ ಥರ ಕೆಮ್ತಾರೋ ಇಲ್ವೋ, ಆ ಥರ ಕೆಮ್ತಿದ್ದೀನಲ್ಲ ಅಂತ. ಯಾವ್ದಾದ್ರು ಮನೆ ಮದ್ದು ಮಾಡೋಣ ಅಂದರೆ ಪಾಪ ಇನ್ನು 1.5 ತಿಂಗಳು ಪಾಪುಗೆ ಯಾವುದೇ ಥರದ ಮನೆ ಮದ್ದು ಕೂಡ ಮಾಡೋ ಹಾಗಿರಲಿಲ್ಲ. ಹಾಗೆ ಹಾಸ್ಪಿಟಲಿಗೆ ಕರ್ಕೊಂಡು ಹೋಗೋಣ ಅಂದರೆ ಅವತ್ತು ಭಾನುವಾರ ಬೇರೆ, ಹಾಸ್ಪಿಟಲ್ ಕೂಡ ರಜೆ ಇರೋದು. ಹಾಗಾಗಿ ಹಳೆಬೀಡಲ್ಲೇ ಮೆಡಿಕಲಲ್ಲಿ ಒಂದು ಕೆಮ್ಮಿನ ಸಿರಪ್ ತರಿಸಿ ಕುಡಿಸಿದ್ದೆ. ನೆಕ್ಸ್ಟ್ ಡೇ ಸೋಮವಾರ ಹಾಸನಕ್ಕೆ ಕಿರಣ್ ಸ್ಪೆಷಾಲಿಟಿ ಹಾಸ್ಪಿಟಲ್ಗೆ ಪಾಪುನ ಕರ್ಕೊಂಡು ಹಾಸ್ಪಿಟಲಿಗೆ ಹೋದ್ವಿ. ಬಟ್ ಆ ಸಿರಪ್ ಎಂಥ ಮ್ಯಾಜಿಕ್ ಮಾಡ್ತು ಅಂದರೆ ಹಾಸ್ಪಿಟಲಿಗೆ ಹೋಗಿದ್ದು ಹೋಗಿದ್ದೆ ಒಂದು ಚೂರು ಕೂಡ ಕೆಮ್ಮಿರಲಿಲ್ಲ. ಹಾಸ್ಪಿಟಲ್ ಒಳಗೆ ಒಂದು ಸಲನೂ ಕೂಡ ಒಂಚೂರು ಕೆಮ್ಮಲಿಲ್ಲ. ಹಾಗೆ ಮನೆಗೆ ಬಂದರೂ ಕೂಡ ಅಷ್ಟೇ ಒಂದು ಚೂರು ಕೆಮ್ಮಲಿಲ್ಲ. ಬಟ್ ಆದರೂ ಹೆದ್ರಿಕೆ ಇರುತ್ತಲ್ವ, ಹಾಗಾಗಿ ತೋರ್ಸೋದಕ್ಕೆ ಅಂತ ಹಾಸ್ಪಿಟಲಿಗೆ ಹೋಗಿದ್ವಿ. ಹಾಗೆ ಮೆಡಿಸನ್ ಕೂಡ ಕೊಟ್ಟಿದ್ದರು, ತೊಗೊಂಡು ಬಂದ್ವಿ. ಬಟ್ ಅದನ್ನೇನು ಒಂದನ್ನು ಯೂಸ್ ಮಾಡಲಿಲ್ಲ. ಸೊ ಅಲ್ಲಿಗೆ ಕೆಮ್ಮು ಸ್ಟಾಪ್ ಆಯಿತು. ಅಲ್ಲಿಂದ ಇಲ್ಲಿವರೆಗೂ ನನ್ನ ಮಗನಿಗೆ ಒಂದು ಸಲ ಮತ್ತೆ ಕೆಮ್ಮು ಬಂದಿಲ್ಲ. ಹಾಗೆ ನನ್ನ ಮಗಳಿಗೂ ಅಷ್ಟೇ, ಅವಳು 3 ತಿಂಗಳು ಮಗು ಇದ್ದಾಗ ಶೀತ ಆಗಿತ್ತು. ಅದು ಯಾವ ಥರ ಶೀತನಪ್ಪ ಅಂದರೆ ಫುಲ್ ಮೂಗೆಲ್ಲ ಬ್ಲಾಕ್ ಆಗಿದ್ದು, ಒಂದು ಚೂರು ಉಸಿರಾಡೋದಕ್ಕಾಗ್ತಿರ್ಲಿಲ್ಲ, ಆ ಥರ ಶೀತ ಆಗಿತ್ತು. ಕಣ್ಣಲ್ಲೆಲ್ಲ ನೀರು ಬರ್ತಿದ್ದು. ನೆನೆಸ್ಕೊಂಡ್ರೆ ಒಂಥರ ಈಗಲೂ ಕೂಡ ಅಯ್ಯೋ ಪಾಪ ಹಿಂಗಾಗಿತ್ತಲ್ಲ ಅಂತ ಅನಿಸುತ್ತೆ. ಭಯ ಆಗೋದು, ಅಯ್ಯೋ ಇಷ್ಟೊಂದು ಶೀತ ಆಗಿದೆಯಲ್ಲಪ್ಪ, ಎಲ್ಲಿ ಜ್ವರ ಬಂದತೋ ಅಂತ. ಬಟ್ ಯಾವುದೇ ಥರದ ಜ್ವರ ಏನೂ ಬಂದಿರಲಿಲ್ಲ. ಹಾಗೆ ಅವಳನ್ನು ಕೂಡ ಅಷ್ಟೇ ಹಾಸ್ಪಿಟಲ್ಗೇನು ಕರ್ಕೊಂಡು ಹೋಗಿರಲಿಲ್ಲ. ಸಿರಪ್ ಹಾಕಿದ್ವಿ, ಹಾಗೆ ನಿಧಾನಕ್ಕೆ ಹುಷಾರಾಯಿತು. ಸೊ ಅಲ್ಲಿಂದ ಇದುವರೆಗೂ ನನ್ನ ಮಗಳಿಗೆ ಆ ಥರ ಶೀತ ಆಗಿಲ್ಲ, ಹಾಗೆ ನನ್ನ ಮಗನಿಗೆ ಆ ಥರದ ಕೆಮ್ಮಾಗಿಲ್ಲ. ಇಬ್ಬರು ಕೂಡ ಅಷ್ಟೇ ಆರೋಗ್ಯದಲ್ಲಿ ತುಂಬಾ ಚೆನ್ನಾಗಿದ್ದರು. ಹಾಗೆ ಅಲ್ಲಿ ಬರೋ ಟೈಮಲ್ಲಿ ಮಕ್ಕಳಿಗೆ ಭೇದಿ ಆಗುತ್ತೆ ಆ್ಯಂಡ್ ಆ ನೋವಿಗೆ ಜ್ವರ ಬರುತ್ತೆ ಅಂತ ಹೇಳ್ತಾರೆ. ಬಟ್ ನನ್ನ ಇಬ್ಬರು ಮಕ್ಕಳಿಗೂ ಕೂಡ ಯಾವುದೇ ಥರದ ಭೇದಿ ಆಗಿಲ್ಲ, ಹಾಗೆ ಜ್ವರ ಕೂಡ ಬಂದಿಲ್ಲ. ನಾರ್ಮಲಾಗೇ ಹಲ್ಲು ಬರ್ತಾ ಇದ್ದಾವೆ. ಅಕಸ್ಮಾತ್ ಹಗ್ರೆಗೆ ಏನಾದರೂ ಹೋಗಿ ಬಂದಾಗ ನೀರು ವ್ಯತ್ಯಾಸ ಆಗಿ ಜಸ್ಟ್ 1 ಡೇ ನೀರು ಗೊಣ್ಣೆ ಥರ ಇಳಿಯೋದಷ್ಟೇ, ಅದಾದ ನಂತರ ಅದು ಹುಷಾರಾಗೋದು. ಯಾವುದೇ ಥರದ ಹಾಸ್ಪಿಟಲಿಗಾಗಲಿ ಏನೂ ಕರ್ಕೊಂಡು ಹೋಗ್ತಿಲ್ಲ. ಹಾಗೆ ನಾನು ಅಷ್ಟಾಗಿ ಯಾವುದು ಜಾಸ್ತಿ ಸಿರಪ್ ಈ ಥರ ಯಾವುದನ್ನು ನಾನು ಯೂಸ್ ಮಾಡಿಲ್ಲ.
ಹಾಗೆ ವ್ಯಾಕ್ಸಿನ್ ಹಾಕ್ಸಿದ ಟೈಮಲ್ಲೂ ಅಷ್ಟೇ ನನ್ನ ಮಗನಿಗೆ 1 ಡೇ ಅಥವಾ 2 ಡೇ ಜ್ವರ ಬರೋವು. ಬಟ್ ನನ್ನ ಮಗಳಿಗೆ ಅದು ಆ ಟೈಮಲ್ಲೂ ಕೂಡ ಒಂದು ಚೂರು ಜ್ವರ ಬರ್ತಿರಲಿಲ್ಲ, ಒಂದು ಚೂರು ಮೈ ಬೆಚ್ಚಗಿರ್ತಿರಲಿಲ್ಲ, ತುಂಬಾ ಆ್ಯಕ್ಟಿವ್ ಆಗಿರೋಳು. ಅವಳಿಗೆ ಹುಟ್ಟಿದಾಗ ಪರವಾಗಿಲ್ವೇ ನನ್ನ ಮಗಳು ತುಂಬ ಆರೋಗ್ಯವಂತಳಾಗಿದ್ದಾಳೆ, ಒಂದು ಸಲನೂ ಜ್ವರ ಬಂದಿಲ್ವಲ್ಲಪ್ಪ ಅಂತ ಖುಷಿ ಪಡ್ತಾಯಿದ್ದು. ಬಟ್ ರೀಸೆಂಟಾಗಿ 1 ಮಂತ್ ಬ್ಯಾಕ್ ಹಿಂದೆ ಇದ್ಕಿದ್ದಂಗೆ ಜ್ವರ ಬಂತು. ಯಾಕೆ ಅಂತ ಗೊತ್ತಿಲ್ಲ. ಚೆನ್ನಾಗೇ ಆಟ ಆಡ್ತಿದ್ದಾಳೆ, ಚೆನ್ನಾಗೇ ಮಲ್ಕೊಂಡಿದ್ದಾಳೆ. ಬಟ್ ಬೆಳಗ್ಗೆ ಎದ್ದು ನೋಡಿದ್ರೆ ಆಲ್ರೆಡಿ ಮೈ ಬೆಚ್ಚಗಿದೆ. ನನಗಂತೂ ತುಂಬಾ ಭಯ ಆಯಿತು. ಯಾಕೆಂದರೆ ಹುಟ್ಟಿದಾಗಿಂದ ಇದುವರೆಗೂ ಒಂದು ಸಲನೂ ಜ್ವರ ಅನ್ನೋದೇ ಅವಳಿಗೆ ಬಂದಿಲ್ಲ ಅಂತ ವ್ಯಾಕ್ಸಿನ್ ಹಾಕಿಸ್ದಾಗಲೇ ಜ್ವರ ಬಂದಿಲ್ಲ. ಬಟ್ ಈಗ ಯಾಕಪ್ಪ ಈ ಥರ ಜ್ವರ ಬರ್ತಿದೆ ಅಂತ ತುಂಬಾ ಭಯ ಆಯಿತು. ಸೊ ನನ್ನ ಮಗನಿಗೂ ಅಷ್ಟೇ ವ್ಯಾಕ್ಸಿನ್ ಹಾಕ್ಸಿದ ಟೈಮಲ್ಲಿ ಜ್ವರ ಬರೋದು ಬಿಟ್ಟರೆ ಅವನಿಗೆ ಇದುವರೆಗೂ ಕೂಡ ಯಾವುದೇ ಥರದ ಜ್ವರ ಗಿರ ಏನೇನೂ ಬಂದಿಲ್ಲ. ಸೊ ನನ್ನ ಮಗಳಿಗೆ ಆ ಥರ ಆಯ್ತಲ್ಲ ಏಕ್ದಮ್ ಅಂತ ತುಂಬಾ ಭಯ ಆಯಿತು. ಅದೇ ತಕ್ಷಣವೇ ನಮ್ಮ ಅಣ್ಣನ ಕೈಲಿ ಥರ್ಮೋಮೀಟರ್ ತರಿಸಿ ಜ್ವರ ಚೆಕ್ ಮಾಡಿದೆ. ಜ್ವರ ಚೆಕ್ ಮಾಡಿದರೆ 101, 102 ಟೆಂಪ್ರೇಚರ್ ಈ ಥರ ತೋರಿಸ್ತು. ತುಂಬಾ ಮತ್ತೆ ಭಯ ಆಯಿತು, ಇದೇನಪ್ಪ ಆಟ ಆಡ್ತಿರೋ ಹುಡುಗಿಗೆ ಇಷ್ಟೊಂದು ಜ್ವರನಾ ಅಂತ. ಬಟ್ ಆ್ಯಕ್ಟಿವ್ ಆಗೇ ಇದ್ಲು, ತುಂಬ ಸೈಲೆಂಟಾಗಿ ಮಂಕಾಗಿ ಈ ಥರ ಏನಿರಲ್ಲ, ಆಟ ಆಡ್ತಾನೆ ಇದ್ಲು. ಬಟ್ ಊಟ ತಿಂಡಿ ಅಂತೂ ಒಂದು ಚೂರು ಬಾಯಿಗಿಡ್ತಿರಲಿಲ್ಲ. ಬಟ್ ಹಾಸ್ಪಿಟಲ್ಗೆ ಹೋಗೋಣ ಅಂದರೆ ಸಂಜೆ ಬೇರೆ ಆಗಿತ್ತು. ಸೊ ಹಂಗಾಗಿ ಮನೆ ಮದ್ದು ಮಾಡೋಣ ನೋಡೋಣ ಅಂತ ಕಾಳಿಂಗ ಸೊಪ್ಪು ಅಂತ ಬರುತ್ತೆ. ಸೊ ಆ ಸೊಪ್ಪಿನ ರಸನ ಸ್ವಲ್ಪ ಕುಡಿಸಿದ್ವಿ. ಸೊ ಬೆಳಗ್ಗೆ ಎದ್ದು ಸ್ವಲ್ಪೇ ಸ್ವಲ್ಪ ಒಂಚೂರು ಹುಷಾರು ಪರವಾಗಿರಲಿಲ್ಲ ಅಷ್ಟೇ. ಅದಾದ ನಂತರ ಆಲ್ರೆಡಿ ಮೈಯಲ್ಲೆಲ್ಲ ಒಂಥರ ಸ್ವಲ್ಪ ಸಣ್ಣ ಸಣ್ಣ ಕಜ್ಜಿ ಥರ ಆಗಿದ್ದು, ಹಾಗಾಗಿ ಅಮ್ಮ ಆಗಿರ್ಬೋದೇನೋ ಅಂತ, ಅಮ್ಮ ಅದಕ್ಕೆ ಜ್ವರ ಬಂದಿರ್ಬೋದು, ಅದಕ್ಕೆ ರಚ್ಚೆ ಮಾಡ್ತಿದ್ದಾಳೆ ಅಂತ ಒಂದು 3 ದಿನ ಬೇವಿನ ಸೊಪ್ಪಲ್ಲಿ ಸ್ನಾನ ಮಾಡಿಸಿದ್ರು. ಹಾಗೆ 3 ದಿನ ಕಳಸ ಪೂಜಿದ್ರು ಅಮ್ಮ ಆಗಿರ್ಬೋದು ಅಂತ ತಿಳ್ಕೊಂಡು. ಅದಾದ ನಂತರ ನೆಕ್ಸ್ಟ್ ಡೇ ಹಾಸ್ಪಿಟಲಿಗೆ ಹೋದ್ವಿ. ಆವಾಗ ನೋಡಿದ್ರೆ ಜ್ವರ ನಾರ್ಮಲಿಗೆ ಬಂದಿತ್ತು. ಅಲ್ಲಿ ಹಾಸ್ಪಿಟಲಲ್ಲಿ ಚೆಕ್ ಮಾಡಿದಾಗಲೂ ಅಷ್ಟೇ ಒಂದು 98, 97 ಈ ಥರ ಇತ್ತು, ನಾರ್ಮಲಾಗೇ ಇದ್ಲು. ಆದರೂ ಭಯ ಆಗಿತ್ತಲ್ಲ, ಹಂಗಾಗಿ ಒಂದ್ಸಲ ತೋರಿಸಿದ್ವಿ ಅಷ್ಟೇ. ಅವ್ರು ಕೇಳಿದರು ಕೆಮ್ಮಾಗಿತ್ತಾ ಅಥವಾ ಶೀತ ಆಗಿತ್ತಾ ಅಂತ. ಏನಿಲ್ಲ, ಕೆಮ್ಮು ಆಗಿಲ್ಲ, ಶೀತನೂ ಆಗಿಲ್ಲ, ಏನಿಲ್ಲ, ಏಕ್ದಮ್ ಜ್ವರ ಬಂತು ಅಂತ ಹೇಳಿದೆ. ಸೊ ಹಂಗಾಗಿ ಬ್ಲಡ್ ಚೆಕಪ್ ಮಾಡ್ಸೋದಕ್ಕೆ ಅಂತ ಹೇಳಿದರು. ಸೊ ಬ್ಲಡ್ ಚೆಕಪ್ ಕೂಡ ಮಾಡಿಸಿದ್ವಿ. ಅದಾದ ನಂತರ ರಿಪೋರ್ಟ್ ಬಂತು, ಇವಳಿಗೆ ಬ್ಲಡ್ ಕಡಿಮೆ ಇದೆ ಅಂತ. ಸೊ ಡಾಕ್ಟರ್ ಹೇಳಿದರು 11 ಪಾಯಿಂಟ್ ಬ್ಲಡ್ ಇರೋದಕ್ಕೆ ಬರೀ 7 ಪಾಯಿಂಟ್ ಬ್ಲಡ್ ಇದೆ, ಇದೇ ಥರ ಆದರೆ ಮುಂದೆ ಬ್ಲಡ್ ಹಾಕೋ ಸಾಧ್ಯತೆಯೂ ಇರುತ್ತೆ, ಆದಷ್ಟು ಅವಳಿಗೆ ಹಸಿರು ತರಕಾರಿ, ಸೊಪ್ಪು ಈ ಥರದ್ದು ಚೆನ್ನಾಗಿ ತಿನ್ನಿಸಿ ಅಂತ ಹೇಳಿ, ಹಾಗೆ ಬ್ಲಡ್ ಒಂಚೂರು ರಿಕವರಿ ಆಗುವಂಥದ್ದನ್ನು ಸಿರಪ್ಪು ಹಾಗೆ ಹೊಟ್ಟೆ ಹಸಿವಾಗುವಂಥದ್ದು ಟಾನಿಕನ್ನು ಬರೆದು ಕೊಟ್ಟರು. ಬಟ್ ಅವಳು ಒಂದೆರಡು ದಿನ ಆ ಥರ ಸಿರಪ್ ಕುಡಿದ್ಲು ಅಷ್ಟೇ, ಇದುವರೆಗೂ ಅವಳಿಗೆ ಅದು ಸಿರಪ್ ಮತ್ತೆ ಕುಡಿಸೋದಕ್ಕೇ ಆಗ್ತಿಲ್ಲ. ಫುಲ್ ಬಾಯಿಂದ ಹೊರಗಡೆನೇ ಚೆಲ್ತಾಳೆ, ಕುಡಿತಾನೆ ಇಲ್ಲ ಸಿರಪ್ಪು.
ಹಾಗೆ ಒಂದು ವಾರ ಕೂಡ ಅವಳು ಏನನ್ನೂ ಬಾಯಿಗಿಡಲಿಲ್ಲ, ಒಂದು ಅನ್ನ ತಿನ್ನಲಿಲ್ಲ, ಸೊಪ್ಪು ಬೇಯಿಸ್ಕೊಟ್ರೆ ಸೊಪ್ಪು ಕೂಡ ತಿನ್ನಲಿಲ್ಲ, ತರಕಾರಿ ತಿನ್ನಲಿಲ್ಲ, ಏನೇನೂ ಕೂಡ ತಿನ್ನಲಿಲ್ಲ. ಆಮೇಲೆ ಆಮೇಲೆ ನಿಧಾನಕ್ಕೆಲ್ಲದನ್ನು ತಿನ್ನೋದಕ್ಕೆ ಶುರು ಮಾಡಿದ್ಲು. ಸೊ ಅದಲ್ಲಿ ಮುಗೀತಾ. ಅದಾದ ಸ್ವಲ್ಪ ದಿನಕ್ಕೇ ನಮ್ಮಮ್ಮ ನನ್ನ ಮಗಳನ್ನ ಎತ್ಕೊಂಡಿದ್ರು ಮಲ್ಕೊಳೋದಕ್ಕೆ, ಆಸೋದಕ್ಕೆ ಅಂತ. ನಮ್ಮಮ್ಮ ನನ್ನ ಮಗಳನ್ನ ಅಮ್ಮನ ಕೈಯಿಂದ ನನ್ನ ಕೈ ಕೊಟ್ಟರು. ಇಬ್ಬರು ಮಕ್ಕಳನ್ನು ಕೂಡ ಒಟ್ಟಿಗೆ ಎತ್ಕೊಂಡೆ. ತಗೋ ನನ್ನ ಮಗಳು ನಮ್ಮ ಅಮ್ಮನ ಹತ್ರದಿಂದ ನಾನು ಕರ್ಕೊಂಡಲ್ಲ ಅಂತ ತುಂಬಾ ಜೋರಾಗಿ ಅಳೋದಕ್ಕೆ ಶುರು ಮಾಡಿದ್ಲು. ಹೇಗೆ ಅಂದರೆ ಅಳ್ತಿದ್ದಾಳೆ, ಬಟ್ ವಾಯ್ಸ್ ಅಚ್ಚಿಕೆನೇ ಬರ್ತಿಲ್ಲ. ನಾನು ಸುಮ್ಮನೆ ಇದ್ದಾಳೆ ಅಂತ ಅಕಸ್ಮಾತ್ ಏನಾದ್ರು ಸುಮ್ಮನೆ ಇದ್ದಿದ್ರೆ ಏನಾಗ್ತಿತ್ತು. ತಿರುಗಿ ನೋಡ್ತೀನಿ, ಫುಲ್ ಜೋರಾಗಿ ಅಳ್ತಿದ್ದಾಳೆ, ಉಸ್ರು ಅಚ್ಚಿಗೆ ಬರ್ತಿಲ್ಲ. ನಾನು ಅಮ್ಮಗೆ ಹೇಳಿದೆ, ಅಮ್ಮ ಈ ಥರ ನೋಡಮ್ಮ ಉಸ್ರು ಆಚೆಗೆ ಬರ್ತಿಲ್ಲ, ಅಳ್ತಿದ್ದಾಳೆ ಅಂದ ತಕ್ಷಣ ಪಟ್ ಅಂತ ಅಮ್ಮ ಕರ್ಕೊಳ್ತು. ಬೆನ್ನು ತಟ್ಟಿರೂ ಕೂಡ ಉಸಿರು ತಿರುಗ್ಸೋದಕ್ಕೇ ಬರ್ತಿಲ್ಲ ಅವಳಿಗೆ. ಆಮೇಲೆ ಇಡೀ ಫುಲ್ ಬಾಯೆಲ್ಲ ಒಂಥರ ನೀಲಿ ಕಲರಿಗೆ ತಿರುಗ್ಬಿಡ್ತು. ಅದು ಹಾಕ್ತಿದ್ದಂಗೆ ತಗೋ ನಿಧಾನಕ್ಕೆ ಫುಲ್ ಉಸ್ರು ಎಳ್ಕೊಂಡು ನಿಧಾನಕ್ಕೆ ಕಣ್ಣು ಮುಚ್ಚಿಳು. ಈಗಲೂ ಆ ಸಿಚುವೇಶನ್ ನೆನೆಸ್ಕೊಂಡ್ರೆ ಮೈಯೆಲ್ಲ ಜುಮ್ ಅಂದಂಗಾಗುತ್ತೆ, ಆ ಥರ ಇತ್ತು. ಏಕ್ದಮ್ ಜ್ಞಾನ ತಪ್ಪೇ ಬಿಟ್ಲು, ಅಳ್ತಾ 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 ಉಸ್ರು ಆಚೆಗೆ ಬರ್ದಲೇ ಹಾಗೆ ಜ್ಞಾನ ತಪ್ಪಿಳು. ನಮ್ಮ ಅಪ್ಪಾಜಿ, ಅಮ್ಮ, ನಾನು ಮೂರು ಜನ ಮನೇಲಿದ್ವಿ. ಮೂರು ಜನಕ್ಕೂ ಒಂಥರ ಕೈ ಕಾಲೇ ಆಡ್ದಂಗಾಯಿತು, ಫುಲ್ ಕಿರಾಡ್ತಿದ್ದೀವಿ. ಇದೇನಾಯ್ತಪ್ಪ ನನ್ನ ಮಗಳಿಗೆ ಅಂತ ನೆನೆಸ್ಕೊಂಡ್ರೆ ಈಗಲೂ ಕಣ್ಣಲ್ಲೆಲ್ಲ ನೀರು ಬರ್ತಿದೆ. ಅದ ಸ್ವಲ್ಪ ಹೊತ್ತಿಗೆ ಅಮ್ಮ ತಣ್ಣೀರು ತಗೊಂಡು ಚುಮ್ಕಿಸಿದ್ರು, ಪಟ್ಟಂತ ಕಣ್ಬಿಟ್ಲು. ಅವಾಗ ಜೀವ ಬಂದಂಗಾಯಿತು ನಮಗೆಲ್ಲ. ಆಮೇಲೆ ಮತ್ತೆ ಚೆನ್ನಾಗಿ ಆಟಾಡೋದಕ್ಕೆ ಶುರು ಮಾಡಿದ್ಲು. ಆಮೇಲೆ ಅಮ್ಮ ಹೇಳಿದರು, ಇನ್ಯಾವತ್ತೂ ಕೂಡ ಅಷ್ಟೇ, ಏನೇ ಕೆಲಸ ಇದ್ದರೂ ಬಿಟ್ಟು ಫಸ್ಟು ಮಕ್ಳ ಕಡೆ ನೋಡ್ಕೋಬೇಕು, ಇನ್ಯಾವತ್ತೂ ಈ ಥರ ಅಳಿಸ್ಬಾರ್ದು ಅಂತ ಹೇಳಿದರು. ಸೊ ಎಲ್ಲರೂ ಅಷ್ಟೇ, ಅಕಸ್ಮಾತ್ ಏನಾದರೂ ಮಗು ಅಳ್ತಿದ್ರೆ ಅದನ್ನು ಸಮಾಧಾನ ಮಾಡಿ, ಅದು ಸಮಾಧಾನ ಆಯಿತಾ ಅಂತ ತಿಳ್ಕೊಂಡು ನೀವು ಬೇರೆ ಕೆಲಸ ನೋಡ್ಕೊಳ್ಳಿ. ಅಕಸ್ಮಾತ್ ಮಗು ಇಲ್ಲಿ ಹಾಲಲ್ಲಿ ಅಳ್ತಿರೋದು, ನೀವು ಒಳಗಡೆ ಏನಾದರೂ ತಿಂಡಿ ಮಾಡೋ ಕೆಲಸ ಮಾಡ್ತಿರೋದು, ಅದ್ರ ವಾಯ್ಸೇ ಬರ್ತಿರಲ್ಲ. ನೀವೇನಂತ ತಿಳ್ಕೊತೀರಾ, ಏ ಮಗು ಹೆಂಗೂ ಸೈಲೆಂಟ್ ಆಯಿತು ಅಂತ ನಿಮ್ಮ ಕೆಲಸದಲ್ಲಿ ನೀವು ತೊಡಗ್ತೀರಾ. ಬಟ್ ದಯವಿಟ್ಟು ಆ ಥರ ಯಾರೂ ಮಾಡಬೇಡಿ. ಅಳ್ತಿದ್ರೆ ಸಮಾಧಾನ ಮಾಡಿ ಹೋಗ್ಬಿಟ್ಟು ನಿಮ್ಮ ಕೆಲಸ ನೀವು ನೋಡ್ಕೊಳ್ಳಿ, ಅಥವಾ ಕರ್ಕೊಂಡು ಎತ್ಕೊಂಡೇ ಕೆಲಸ ಮಾಡಿ, ಪರವಾಗಿಲ್ಲ. ಅಥವಾ ಅಳ್ತಿರೋ ಮಗುನ ಬಿಟ್ಟು ಹೇ ಹೆಂಗೂ ಸಮಾಧಾನ ಆತ ಅಂತ ನಿಮ್ಮ ಕೆಲಸ ನೀವು ನೋಡ್ಕೊಬೇಡಿ. ಫಸ್ಟ್ ಕಾನ್ಸಂಟ್ರೇಷನ್ ಮಕ್ಳ ಬಗ್ಗೆ ಇರಲಿ. ಇದೇ ಥರ ನನ್ನ ಮಗಳಿಗೆ ಆಲ್ರೆಡಿ 3 ಸಲ ಎದುರಿಸಿದಾಳೆ. ನಿನ್ನೆ ಕೂಡ ಅಷ್ಟೇ, ನಮ್ಮಮ್ಮ ಕರ್ಕೊಳ್ಳಿಲ್ಲ ಅಂತ ಏಕ್ದಮ್ ಅಳೋದಕ್ಕೆ ಶುರು ಮಾಡ್ತಾಳೆ. ಅಳ್ತಿದ್ರೆ ವಾಯ್ಸೇ ಬರಲ್ಲ, ಏನು ಕೂಗ್ಕೊಂಡ್ರು ಅಷ್ಟೇ ವಾಯ್ಸ್ ತಿರುಗ್ಸೋದಕ್ಕೇ ಅವಳಿಗೆ ಆಗೋದಿಲ್ಲ. ಬಟ್ ಹೆಂಗೋ ನಿಧಾನ ಎಷ್ಟೋ ಹೊತ್ತಾದ್ಮೇಲೆ ಹೇಗೋ ವಾಯ್ಸ್ ತಿರುಗಿಸಿದ್ಲು. ಆ ಟೈಮಲ್ಲಂತೂ ತುಂಬಾ ಭಯ ಆಗುತ್ತೆ. ಇವಳು ಅಳೋದಕ್ಕೆ ಶುರು ಮಾಡಿದ್ರೇ ಭಯ ಆಗುತ್ತೆ, ಏಕ್ದಮ್ ಜ್ಞಾನ ತಪ್ಪಿಡ್ತಾಳೆ. ಹಂಗಾಗಿ ಇವಳು ಒಂದು ಸ್ವಲ್ಪ ಹೊತ್ತು ಕೂಡ ನಮ್ಮೆಲ್ರಿಗೂ ಭಯ ಆಗುತ್ತೆ.
ಸೊ ಡಾಕ್ಟರ್ನ ಕೇಳಿದರೆ ಅವ್ರು ಹೇಳ್ತಾರೆ, ಅಂದರೆ ಅವಳಿಗೆ ಬ್ಲಡ್ ಕಡಿಮೆ ಇದೆಯಲ್ಲ, ಹಾಗಾಗಿ ಅವಳಿಗೆ ಅಷ್ಟು ಶಕ್ತಿ ಇಲ್ಲ ಅಳೋದಕ್ಕೆಲ್ಲ, ಉಸಿರು ತಿರುಗಿಸೋದಕ್ಕೆಲ್ಲ ಆಗೋದಿಲ್ಲ. ಆದಷ್ಟು ಅವಳಿಗೆ ಸೊಪ್ಪು, ತರಕಾರಿ ಈ ಥರದನ್ನು ಚೆನ್ನಾಗಿ ತಿನ್ನಿಸಿ, ಹಣ್ಣು ಎಲ್ಲ ಚೆನ್ನಾಗಿ ತಿನ್ನಿಸಿ ಅಂತ ಹೇಳ್ತಾರೆ. ಸೊ ನೋಡಿ, ನಾವು ಅವತ್ತು ಜ್ವರ ಬಂದಿರೋದಕ್ಕೆ ಅಕಸ್ಮಾತ್ ಹುಷಾರಾಯ್ತಲ್ಲ ಅಂತ ಮನೆಯಲ್ಲೇ ಕೂತಿದ್ರೆ ನಮಗೆ ಅವಳಿಗೆ ಬ್ಲಡ್ ಕಡಿಮೆ ಇದೆ ಅಂತಲೇ ಗೊತ್ತಾಗ್ತಿರಲ್ಲ. ಏನಾದರೂ ಪರವಾಗಿಲ್ಲ, ಹುಷಾರಾದರೂ ಪರವಾಗಿಲ್ಲ, ನಾವು ಹಾಸ್ಪಿಟಲಿಗೆ ಒಂದ್ಸಲ ತೋರಿಸ್ಬೇಕು ಅಂತ ಹಾಸ್ಪಿಟಲ್ಗೆ ಹೋಗಿ ಬ್ಲಡ್ ಚೆಕಪ್ ಮಾಡಿಸೋ ಹೊತ್ತಿಗೆ ನನ್ನ ಮಗಳಿಗೆ ರಕ್ತ ಕಡಿಮೆ ಆಗಿದೆ ಅಂತ ಗೊತ್ತಾಗಿದ್ದು. ಸೊ ಪ್ಲೀಸ್ ದಯವಿಟ್ಟು ಎಲ್ಲ ಪೇರೆಂಟ್ಸು ಅಷ್ಟೇ, ನಿಮ್ಮ ಮಕ್ಕಳಿಗೆ ಏನೇ ಪ್ರಾಬ್ಲಮ್ ಆದರೂ ಅಷ್ಟೇ ಫಸ್ಟು ಡಾಕ್ಟರ್ನ ವಿಸಿಟ್ ಮಾಡಿ. ಏನೇ ಒಂದು ಪ್ರಾಬ್ಲಮ್ ಇದ್ದರೂ ಕೂಡ ಗೊತ್ತಾಗುತ್ತೆ. ಸೊ ಯಾವುದೇ ಕಾರಣಕ್ಕೂ ಮಕ್ಕಳ ವಿಷಯದಲ್ಲಂತೂ ಯಾರೂ ಕೂಡ ನೆಗ್ಲೆಕ್ಟ್ ಮಾಡಬೇಡಿ. ಅವಳಿಗೆ ರಕ್ತ ಒಂದು ಕಡಿಮೆ ಅನ್ನೋದು ಬಿಟ್ಟರೆ ಅವಳನ್ನೆಲ್ಲದರಲ್ಲೂ ಕೂಡ ತುಂಬ ಆ್ಯಕ್ಟಿವ್ ಆಗಿದ್ದಾಳೆ. ಚೆನ್ನಾಗಿ ನನ್ನ ಮಗನಿಗಿಂತಲೂ, ನನ್ನ ಮಗ ದೊಡ್ಡವನು, ನನ್ನ ಮಗಳು ಚಿಕ್ಕವಳು, ಬಟ್ ನನ್ನ ಮಗನಿಗಿಂತಲೂ ಚೆನ್ನಾಗಿ ನಡೀತಾಳೆ, ಚೆನ್ನಾಗಿ ಆಟ ಆಡ್ತಾಳೆ, ಚೆನ್ನಾಗಿ ಅಬ್ಸರ್ವ್ ಮಾಡ್ತಾಳೆ, ಎಲ್ಲದನ್ನು ಕೂಡ ಅಷ್ಟೇ ತುಂಬ ಆ್ಯಕ್ಟಿವ್ ಆಗಿದ್ದಾಳೆ. ಸೊ ನನ್ನ ಮಕ್ಕಳನ್ನು ಅಷ್ಟೇ ಆದಷ್ಟು ಎಷ್ಟು ನನ್ನ ಕೈಲಾಗುತ್ತೋ ಅಷ್ಟು ಕೇರ್ಫುಲ್ಲಾಗಿ ನೋಡ್ಕೋಬೇಕು. ಏನೇ ಕೆಲಸ ಇರಲಿ ಫಸ್ಟ್ ಮಕ್ಳಿಗೆ ಪ್ರಿಫರೆನ್ಸ್ ಕೊಡಬೇಕು, ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೊಳ್ಬೇಕು. ಹಾಗೆ ಅವ್ರು ಅಳ್ತಿರೋ ಟೈಮಲ್ಲಿ ನಾವು ಅವ್ರನ್ನ ಅಬ್ಸರ್ವ್ ಮಾಡ್ತಿರಬೇಕು. ಇವತ್ತಿನ ಈ ವಿಡಿಯೋ ಇಷ್ಟೇ. Thank you for watching. Bye.